Hi friends, good morning, welcome back to Athish vlogs. ನಾನಿವತ್ತು ಈ ವಿಡಿಯೋದಲ್ಲಿ ಮೊಳಕೆ ಕಾಳಿನ ಹೆಸರು ಕಾಳಿನ ಕೋಸಂಬರಿ ಅಥವಾ ಮೊಳಕೆ ಹೆಸರು ಕಾಳಿನ ಸಲಾಡ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಮದುವೆ ಫಂಕ್ಷನ್ಗಳಲ್ಲಿ ಕೋಸಂಬರಿ ಪಲ್ಯ ಅಥವಾ ಕಾಮನ್ನಾಗಿ ಎಲ್ಲದೂ ಒಂದೇ ಥರ ಇರುತ್ತೆ. ಸ್ವಲ್ಪ ಈ ರೀತಿ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ಲಂಚ್ ಬಾಕ್ಸ್ಗೆ ಇರ್ಬೋದು ಅಥವಾ ಸ್ಕೂಲ್ಗೆ ಏನಾದರೂ ಸ್ನ್ಯಾಕ್ಸ್ ಇರ್ಬೋದು, ಈ ಥರ ಮಾಡಿ ಕಳಿಸ್ಬೋದು. ನಾನು ಯಾವಾಗಲೂ ನಮ್ಮ ಮನೇಲಿ ಎವ್ರಿ ಸಾಟರ್ಡೆ ಅಥವಾ ಎವ್ರಿ ಫ್ರೈಡೇ ಈ ಥರ ಮೊಳಕೆ ಕಾಳಿಂದ ಹೆಸರು ಕಾಳಿಂದ ಸಲಾಡ್ ಮಾಡಿ ಮಕ್ಳಿಗೆ ಕಳಿಸ್ತೀನಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಅಥವಾ ನೀವೇನಾದರೂ ಹಬ್ಬಗಳಲ್ಲಿ ಫಂಕ್ಷನ್ಗಳಲ್ಲೂ ಕೂಡ ಈ ರೀತಿ ಮನೆಯಲ್ಲಿ ಮಾಡ್ಕೋಬೋದು. ಈ ಮೊಳಕೆ ಕಾಳಿಂದ ಹೆಸರು ಕಾಳು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದಂಥ ಆಹಾರವಾಗಿರುತ್ತೆ. ಹಾಗೆ ಹೆಸರು ಕಾಳಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ನಾವು ಮನೇಲಿ ಯಾವಾಗ ಬೇಕಾದರೂ ಮಾಡ್ಕೋಬೋದು. ನಾನು ಮನೇಲಿ ಸುಮಾರು ಒಂದು ತಿಂಗಳಿಗೆ ಸುಮಾರು ನಾಲ್ಕರಿಂದ ಐದು ಸರಿ ಈ ಮೊಳಕೆ ಹೆಸರು ಕಾಳನ್ನು ಮಾಡ್ತೀನಿ. ಹಾಗೆ ಪ್ರತಿ ಶುಕ್ರವಾರ ನಮ್ಮ ಮನೇಲಿ ತಪ್ಪದೇನೆ ಹೆಸರು ಕಾಳಿನ ಕೋಸಂಬರಿ ನಾನು ಮಾಡ್ಕೊತೀನಿ. ಇದಕ್ಕೆ ನಾವಿಲ್ಲಿ ಒಂದು ಬೌಲಷ್ಟು ಸ್ವಲ್ಪ ಮೊಳಕೆ ಬಂದಿರೋಂಥ ಹೆಸರು ಕಾಳನ್ನು ತೊಗೋಬೇಕು. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕ್ಯಾರೆಟನ್ನು ತುರಿದು ಹಾಕ್ಕೋಬೇಕು. ಈ ಕ್ಯಾರೆಟಲ್ಲೂ ಕೂಡ ವಿಟಮಿನ್ ಎ ಅಂಶ ಜಾಸ್ತಿ ಇರುತ್ತೆ. ಸೊ ಮಕ್ಕಳಿಗೆ ಡೈರೆಕ್ಟಾಗಿ ಕ್ಯಾರೆಟ್ ಕೊಟ್ಟರೆ ತಿನ್ನಲ್ಲ. ಈ ರೀತಿ ಮಿಕ್ಸ್ ಮಾಡಿ ಕೊಟ್ಟರೆ, ಕೋಸಂಬರಿ ಜೊತೆ ಅಥವಾ ಸಲಾಡ್ ಜೊತೆ ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದಕ್ಕೆ ಒಂದು ಕಪ್ಪಷ್ಟು ಸೌತೆಕಾಯಿನ ಹಾಕಿದ್ದೀನಿ. ಈ ಸೌತೆಕಾಯಿ ನಮ್ಮನೇಲೇ ಬೆಳೆದಿರೋಂಥ ಸೌತೆಕಾಯಿ ಇದು. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಟೊಮೊಟೊ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಬೇಕು. ಈ ಸಲಾಡ್ಗಳಿಗೆ ಅಥವಾ ಕೋಸಂಬರಿನ ಮಾಡುವಾಗ ನಾವು ಜಾಸ್ತಿ ಈರುಳ್ಳಿನ ಹಾಕಬಾರ್ದು, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಈರುಳ್ಳಿ ಮಾತ್ರ ಹಾಕಬೇಕು. ಹಾಗಾಗಿ ನಾನು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿದ್ದೀನಿ. ಹಾಗೆ ಸುಮಾರು ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿನ ಹಾಕಬೇಕು. ಕೆಲವೊಬ್ಬರಿಗೆ ಸೌತೆಕಾಯಿ ಸ್ವಲ್ಪ ನೀರು ಬಿಡುತ್ತೆ ಅಂತ ಅನಿಸಿದರೆ ಸೌತೆಕಾಯಿನ ಲಾಸ್ಟಲ್ಲೂ ಕೋಸಂಬರಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಲಾಸ್ಟಲ್ಲೂ ಕೂಡ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ದಾಳಿಂಬೆ ಹಣ್ಣನ್ನು ಕೂಡ ಹಾಕಿದ್ದೀನಿ. ದಾಳಿಂಬೆ ಹಣ್ಣಿರ್ಬೋದು ಅಥವಾ ದ್ರಾಕ್ಷಿ ಇರ್ಬೋದು, ಹೀಗೆ ಯಾವುದನ್ನು ಯಾವುದನ್ನಾದರೂ ಕೂಡ ಆ್ಯಡ್ ಮಾಡ್ಬೋದು. ನನ್ನ ಹತ್ರ ದಾಳಿಂಬೆ ಹಣ್ಣಿತ್ತು ಅಂತ ನಾನು ದಾಳಿಂಬೆ ಹಣ್ಣು ಹಾಕಿದ್ದೀನಿ. ಸೊ ಇದು ನಾವು ತಿನ್ನುವಾಗ ಸ್ವೀಟು ಖಾರ ಟೇಸ್ಟ್ ಕೊಡ್ತಾ ಇರುತ್ತೆ, ಆಗ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗೆ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೇಕು. ಈ ಥರ ಸಲಾಡ್ಗಳನ್ನೆಲ್ಲ ಹೆಸ್ರು ಕಾಳನ್ನ ಯೂಸ್ ಮಾಡಿ ಮಾಡಬೇಕು ಅಂತಿಲ್ಲ. ಹೆಸ್ರು ಕಾಳು ಇರ್ಬೋದು, ಕಡಲೆಕಾಳು ಇರ್ಬೋದು, ಯಾವುದನ್ನಾದರೂ ಕೂಡ ಸೇರಿಸ್ಬಿಟ್ಟು ಮಾಡ್ಬೋದು. ಹಾಗೆ ಇದಕ್ಕಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಖಾರದ ಪುಡಿನ ಹಾಕ್ತೀನಿ. ನಾನು ಖಾರದ ಪುಡಿ ಹಾಕಾಕ್ತೀನಪ್ಪ ಅಂತಂದರೆ ಮಕ್ಕಳು ತಿನ್ನುವಾಗ ಹೆಸ್ರು ಕಾಳು ಕೂಡ ಗ್ರೀನ್ ಕಲರ್ ಇರೋದ್ರಿಂದ, ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿರೋದ್ರಿಂದ ಚೆನ್ನಾಗಿರಲ್ಲ, ಬಾಯಿಗೆ ಹಸಿಮೆಣ್ಸಿನ್ಕಾಯಿ ಸಿಗುತ್ತೆ, ಖಾರ ಆಗುತ್ತೆ ಅಂತ ಅಂತಾರೆ. ಸೊ ಹಾಗಾಗಿ ನಾನು ಖಾರದ ಪುಡಿನ ಸೇರಿಸ್ತೀನಿ. ಆ್ಯಕ್ಚುಲಿ ಹಸಿರು ಮೆಣಸಿನ್ಕಾಯಿನ ಸಲಾಡ್ಗಳಿಗೆ ಹಸಿರು ಮೆಣಸಿನ್ಕಾಯಿನ ಸೇರಿಸಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಓಕೆ, ನಡೆಯುತ್ತೆ. ಖಾರದ ಪುಡಿನ ಕೂಡ ಸೇರಿಸ್ಬೋದು. ಹಾಗೆ ಸ್ವಲ್ಪ ಇಲ್ಲಿ ನಿಂಬೆ ರಸನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಖಾರಕ್ಕೆ ಹಸಿಮೆಣಸಿನ್ಕಾಯಿ ಅಥವಾ ಖಾರದ ಪುಡಿ ಇದೆರಡೂ ಕೂಡ ಬೇಡ ಅಂದರು ಕಾಳು ಮೆಣಸಿನ ಪುಡಿನೂ ಕೂಡ ಸೇರಿಸ್ಬೇಕು. ಎಲ್ಲದನ್ನು ಸೇರಿಸ್ಬಿಟ್ಟಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ನೀಟಾಗಿ ಎಲ್ಲದಕ್ಕೂ ಕೂಡ ಹೆಸರು ಕಾಳಿಗೆ ಹತ್ತಬೇಕು. ಹಾಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಹೆಸರು ಕಾಳು ಸಲಾಡ್ ರೆಡಿ ಇದೆ. ನಮ್ಮ ಮನೇಲಂತೂ ಹೆಸರು ಕಾಳು ಸಲಾಡನ್ನ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಿ ತಿಂತೀವಿ. ಹಾಗೆ ನಾನು ಲಂಚ್ ಬಾಕ್ಸ್ಗೂ ಕೂಡ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಕೂಡ ಮನೇಲಿ ಹೆಸರು ಕಾಳನ್ನ ಹೆಸರು ಕಾಳು ಸಲಾಡನ್ನ ಮನೇಲಿ ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡೋದಕ್ಕೆ ಹೆಸರು ಕಾಳು ಸಲಾಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುವಾಗ ತಿಂದರೆ ಇನ್ನೇಗೆ ಮಜವಾಗಿರುತ್ತೆ. ಖಂಡಿತವಾಗಿಯೂ ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ.